ತುಂಬ ಖುಷಿ ಆಗುತ್ತೆ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ಬೇಗ ಒಂದು ಒಳ್ಳೆ ಸಿನಿಮಾ ಜೊತೆ ನಿಮ್ಮ ಎದುರುಗಡೆ ಬರ್ತೀನಿ. That's my promise.
Final ಆಗಿ ಬಿಗ್ ಬಾಸ್ ಹೋಗಿ ಬಂದಿದ ತಕ್ಷಣ ಎಲ್ಲರೂ ಮದುವೆಗಳಾಗ್ತಿದ್ದಾರೆ ಇತ್ತೀಚೆಗೆ ಜಾಸ್ತಿ. ಸೊ ನಿಮ್ದು ಯಾವಾಗ?
ನೀವು ಯಾವುದು ಮದುವೆಲ್ಲೂ ಕಾಣ್ತಿಲ್ಲ.
ಕಾಣಿಸ್ಕೊಂತಿಲ್ಲ.
ಸಿ, ನನಗೆ ಯಾರ ಮೇಲೂ ಯಾವ ದ್ವೇಷನೂ ಇಲ್ಲ. ಬಟ್ ನಾನು ಚಿಕ್ಕ ವಯಸ್ಸಿಂದನೂ ಹೇಗೆ ಅಂದರೆ, ನನ್ನ ಫ್ಯಾಮಿಲಿ ರಿಲೇಟಿವ್ಸ್ ಮದುವೆಗೆ ಹೋಗ್ಬೇಕಾದ್ರೂ ನಂಗೆ ಒಂದು ಸ್ವಲ್ಪ ಇಂಟ್ರೋವರ್ಟ್ ಅಂತ ಹೇಳ್ತಾರಲ್ಲ, ಸೊ ನಂಗೆ ಒಂದು ಸ್ವಲ್ಪ ಆ ಥರ ಜಾಸ್ತಿ ಇದೆ. ಸೊ ತುಂಬ ಕಮ್ಮಿ ನಾನು ಫಂಕ್ಷನ್ಸಲ್ಲಿ ಹೋಗೋದು, ಪಾರ್ಟೀಸ್ ಅಂತೂ ನಾನು ಹೋಗೋದೇ ಇಲ್ಲ, ನೀವು ಎಲ್ಲೂ ನನ್ನ ನೋಡಲ್ಲ. So that's how I am. ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಾರೆ. ಅದರ ಅರ್ಥ ಅಹಂಕಾರ, ಈಗೋ ಅದಂತೂ ಏನೂ ಇಲ್ಲ. ನಾನು ನಿಜವಾಗ್ಲೂ ಕಾಲ್ ಮಾಡಿ ವಿಶ್ ಮಾಡಿ ಎಲ್ಲ ಮಾಡ್ತೀನಿ. ಬಟ್ ಅಲ್ಲಿಗೆ ಹೋಗಿ ಮಾತಾಡ್ಸೋದು maybe that's not my thing. But yes, ಮದುವೆ ಬಗ್ಗೆ ಏನೋ ಕೇಳ್ತಿದ್ರೆ, ಬಟ್ <laughs> ನಾನು ಅವ್ರಿಗೆ ವಿಶ್ ಮಾಡಿದ್ದೀನಿ. I think that's more than important. And ಮದುವೆ ಆಗೋರೆಲ್ಲ ಖುಷಿಯಾಗಿರಲಿ.
ನಿಮ್ಮ ಮದುವೆ ಮೇಡಮ್?
ಅದು ಯಾರದು? ನಿಮ್ಮ ಮದುವೆ? ನಿಮ್ಮ ಮದುವೆ?
ಅದೇ ಯಾವಾಗ ಮೇಡಮ್?
ನಿಮ್ಮ ಮದುವೆ? ಸಿ, ಅದು ಯಾವಾಗ ಆಗಬೇಕು ಅವಾಗ ಆಗತ್ತೆ. ಸದ್ಯಕ್ಕೆ ಹುಡುಗ ಸಿಗ್ತಿಲ್ಲ. ಸೊ ಇಲ್ಲ, ಆ್ಯಕ್ಚುಲಿ ಸಿ, ನಾನು ಮುಂಚೆ ಹೇಳ್ದಂಗೆ ನಂಗೆ ಏನೋ ಲೈಕ್ ಫ್ಯೂ ಇಯರ್ಸ್ ಬ್ಯಾಕ್ ಹೇಳಿದೆ ನಾನು ಮದುವೆನೇ ಆಗಲ್ಲ ಅಂತ ಹೇಳ್ತಾ ಇದ್ದೆ. ಆ್ಯಂಡ್ ಇವಾಗ ನನ್ಗೆ ಗೊತ್ತಿಲ್ಲ, because ಆ ಒಂದು ರೈಟ್ ಪರ್ಸನ್ ಸಿಕ್ಕಿದಾಗ ಮೋಸ್ಟ್ಲಿ ನಂಗೆ ಅದು ಅನ್ಸ್ಬೋದು. ಬಟ್ ಸದ್ಯಕ್ಕೆ ನಂಗೆ ಹಂಗೆ ಅನಿಸ್ತಾ ಇಲ್ಲ. ಸೊ ನನ್ನ ಕರಿಯರ್ ಬಗ್ಗೆ ನಂಗೆ ಇನ್ನೂ ಕಾನ್ಸಂಟ್ರೇಷನ್ ಇದೆ, ಇನ್ನೂ ಕರಿಯರ್ ಇನ್ನೂ ಬೆಳಿಬೇಕು ಅಂತ ನಂಗೆ ಆಸೆ ಇದೆ. ಸೊ ಅದು ಬೆಳೆದ ಮೇಲೆ, ನಾನು ಸೆಟಲ್ ಆದಮೇಲೆ ಅವಾಗ ಒಂದು ಹುಡುಗ ನೋಡ್ತೀನಿ. ಹುಡುಗನ ಮೇಲೆ ಡಿಪೆಂಡ್ ಆಗಕ್ಕೆ ನಂಗೆ ಇಷ್ಟ ಇಲ್ಲ. ಸೊ ಯಾರೇ ಆದರೂ ಕೂಡ ಹಸ್ಬೆಂಡ್ ವೈಫ್ ಇಬ್ಬರು ಕೂಡ ಸೆಲ್ಫ್ ಡಿಪೆಂಡೆಂಟ್ ಆಗಿರಬೇಕು, ಜೊತೆಗೆ ಬಾಳ್ಬೇಕು. And it should be equal ಅಂತ ನಾನು ಅನ್ಕೊಳ್ತೀನಿ. ಅವ್ರು ಜಾಸ್ತಿ ಇಲ್ಲ, ಇವ್ರು ಜಾಸ್ತಿ ಅಂತ ಇರಬಾರ್ದು. ಸೊ ಆ ಒಂದು ವ್ಯಕ್ತಿ ನೀವು ಪ್ರೇ ಮಾಡಿ ಸಿಕ್ಕಿದ್ರೆ ಒಳ್ಳೇದು. <laughs> ರೆಕಮೆಂಡೇಶನ್ ಕೊಡಿ, ನೋಡೋಣ.
Okay madam.
Thank you, thank you so much.